ಹಾಯ್ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಬಂದು ದೇವರನ್ನು ನಂಬಿ ಮನುಷ್ಯರನ್ನು ನಂಬಬೇಡಿ ಅಂಥೇಳಿ. ಯಾಕಂದರೆ ಮನುಷ್ಯರನ್ನು ನಂಬಿ ಹೋದರೆ ನಮಗೆ ಈ ಥರ ಒಂದು ಪರಿಸ್ಥಿತಿ ಬರುತ್ತೆ ಅಂಥೇಳಿ, ಏನಾಯಿತು ಅಂಥೇಳಿ ಇವತ್ತಿನ ವಿಡಿಯೋದಲ್ಲಿ ನಾನು ಹೇಳ್ತೀನಿ. ನೋಡಿ, ಎಲ್ಲವನ್ನು ಡಿಟೇಲಾಗಿ ತಿಳಿಸ್ತೇನೆ. ವಿಡಿಯೋನ ಸ್ಕಿಪ್ ಮಾಡದೆ ದಯವಿಟ್ಟು ಎಲ್ಲರೂ ನೋಡಿ, ಏನಕ್ಕೆ ಹೀಗಾಯಿತು ಅನ್ನೋದನ್ನು ನೀವು ಕೂಡ ತಿಳಿದುಕೊಳ್ಳಿ. ನನಗೆ ಈ ವಿಡಿಯೋನ ಮಾಡಬೇಕು ಅಂಥೇಳಿನೇ ಅನ್ನಿಸ್ತಾ ಇರಲಿಲ್ಲ. ಯಾಕಂದರೆ ಈ ಒಂದು ಗಾಯ ನೋಡಿ ಹೊಟ್ಟೆ ಉರಿಯುತ್ತೆ, ಹಾಗಾಗಿ ಈ ವಿಡಿಯೋನ ಮಾಡಬೇಕು ಅಂತ ಅನ್ನಿಸ್ತಿರ್ಲಿಲ್ಲ. ಆದರೂ ಕೂಡ ಜನರಿಗೆ ತಿಳಿಸ್ಬೇಕು ಅನ್ನೋ ಒಂದು ಕಾರಣಕ್ಕೆ ಈ ವಿಡಿಯೋನ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಈ ವಿಡಿಯೋನ ಮಾಡ್ತಿರುವಾಗಲೇ, ಅಂದರೆ ವಾಯ್ಸ್ ಕೊಡುವಾಗಲೇ ನನಗೆ ಕಣ್ಣಲ್ಲಿ ನೀರು ತುಂಬಿ ಬರ್ತಾಯಿದೆ. ಆದರೂ ಕೂಡ ಜನರಿಗೆ ತಿಳಿಸ್ಬೇಕು ಅನ್ನೋ ಒಂದೇ ಒಂದು ಕಾರಣಕ್ಕೆ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ದಯವಿಟ್ಟು ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಈ ವಿಡಿಯೋನ ನೋಡಿ, ಏನಾಯಿತು ಹೇಗಾಯಿತು ಅಂಥೇಳಿ ನೀವು ಕೂಡ ತಿಳ್ಕೊಳ್ಳಿ, ಮುಂಜಾಗ್ರತೆಯಿಂದ ಇರಿ ಅಂತ ನಾನು ಕೂಡ ತಿಳಿಸ್ತಾ ಇದ್ದೀನಿ. ದಯವಿಟ್ಟು ಫ್ರೆಂಡ್ಸ್, ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಯಾಕೆ ಹೀಗಾದರೂ ಕೂಡ ವಿಡಿಯೋ ಮಾಡ್ತಾಯಿದ್ದೀನಿ ಅನ್ನೋದಕ್ಕೆ ನಿಮಗೆ ಮುಂದೆ ತಿಳಿಯುತ್ತೆ. ನೋಡಿ ಫ್ರೆಂಡ್ಸ್, ಇವರು ನಮ್ಮ ತಾಯಿ. ಇವರಿಗೆ ಈಗ ಈ ಥರ ಆಗಿರೋದ್ರಿಂದ ಇವರಿಗೆ ತಲೆ ಕೂಡ ಬಾಚ್ಕೊಳಕ್ಕಾಗಲ್ಲ, ಸ್ನಾನ ಕೂಡ ಮಾಡ್ಕೊಳಕ್ಕಾಗಲ್ಲ, ಹಾಗೆ ಊಟನೂ ಕೂಡ ಅವ್ರ ಕೈಯಿಂದ ಅವರು ಮಾಡ್ಕೊಳಕ್ಕಾಗಲ್ಲ. ಆ ಥರ ಪರಿಸ್ಥಿತಿ ಆಗಿದೆ ಇವರಿಗೆ. ಯಾಕೆ ಆಯಿತು ಅಂಥೇಳಿ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ನೋಡಿ, ನಾವು ದೇವ್ರ ಮೇಲೆ ನಂಬಿಕೆನ ಇಡಬೇಕು, ಆದರೆ ಮನುಷ್ಯರ ಮೇಲೆ ಯಾವತ್ತೂ ನಂಬಿಕೆನ ಇಟ್ಟು ಹೋಗಬಾರ್ದು. ಯಾಕಂದರೆ ದೇವರನ್ನು ನಂಬಿದರೆ ಮನಸ್ಸಲ್ಲಿ ಭಕ್ತಿನ ಮಾಡ್ಕೋಬೇಕು. ಆದರೆ ಹೊರಗಡೆ ಜನ ಅಂದರೆ ದೇವರು ಬಂದಿರುವಂತಹ ಜನನ ನಂಬಿಕೊಂಡು ಹೋದರೆ ನಿಮಗೆ ಈ ಥರ ಪರಿಸ್ಥಿತಿ ಬರುತ್ತೆ ಅಂಥೇಳಿ ನಾನು ಈ ವಿಡಿಯೋದಲ್ಲಿ ತಿಳಿಸೋದಕ್ಕೆ ನಿಮಗೆ ಇಷ್ಟಪಡ್ತಾಯಿದ್ದೀನಿ. ಯಾಕಂದರೆ ಈ ಥರ ಆಗಿರೋದು ಏನಕ್ಕಾಯಿತು ಈ ಥರ ಅಂಥೇಳಿ ತಿಳಿಸ್ತಾ ಇದ್ದೀನಿ ಫ್ರೆಂಡ್ಸ್. ಈ ವಿಡಿಯೋನ ನೋಡಿ ನೀವು ಕೂಡ ಮುಂಜಾಗ್ರತೆಯಿಂದ ಇರಿ ಅನ್ನೋದಕ್ಕೋಸ್ಕರ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ದಯವಿಟ್ಟು ಎಲ್ಲರೂ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ, ಯಾಕೆ ಹೀಗಾಯಿತು ಇವರಿಗೆ ಅಂಥೇಳಿ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳಿ. ನೀವು ಕೂಡ ಮುಂಜಾಗ್ರತೆಯಿಂದ ಇರಿ ಹಾಗೂ ನೀವು ಕೂಡ ಈ ಥರ ತೊಂದರೆನ ಮಾಡ್ಕೋಬೇಡಿ ಅನ್ನೋದಕ್ಕೋಸ್ಕರ ನಾನು ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಇವರಿಗೆ ಯಾಕೆ ಹೀಗಾಯಿತು ಅಂತಂದರೆ, ಇವರ ಮೈ ಮೇಲೆ ಏನೋ ಬಂದಂಗೆ ಆಗಿತ್ತಂತೆ. ಅಂದರೆ ದೆವ್ವನೋ ದೇವರು ನಮಗೆ ಗೊತ್ತಿಲ್ಲ, ಆದರೆ ಆಗಾಗ ಆ ಥರ ಬರ್ತಾಯಿತ್ತು. ಆದರೂ ಕೂಡ ನಾವು ಮನೆ ದೇವರು ಅಂಥೇಳಿ ಸುಮ್ಮನೆ ಆಗ್ತಿದ್ವಿ. ಅಂದರೆ ಇತ್ತೀಚೆಗೆ ಅವರು ಹಾಗೆ ಮಾಡ್ತಿದ್ದಾರೆ, ಯಾಕೆ ಏನು ಅಂತ ನಮಗೂ ಗೊತ್ತಿಲ್ಲ. ಆದರೂ ಕೂಡ ನಾವು ಸುಮ್ಮನೆ ಇದ್ವಿ, ಏನು ಬಿಡು, ಏನು ಹಾಗೆ ಮನೆ ದೇವರು ಬರ್ತಾ ಇರ್ಬೋದು ಅಂಥೇಳಿ ಸುಮ್ಮನೆ ಇದ್ವಿ. ಆದರೆ ಆವಾಗವಾಗ ಪೂಜೆ ಮಾಡುವಾಗೆಲ್ಲ ಅದೇ ಥರ ಆಗ್ತಿತ್ತಂತೆ. ಅದನ್ನು ನೋಡಿಬಿಟ್ಟು ಹಳ್ಳಿ ಜನ ಏನು ಮಾಡಿದ್ದಾರಂದರೆ, ಹಳ್ಳಿಗಳಲ್ಲಿ ದೇವ್ರು ಕೂರಿಸ್ಕೊಂಡಿರ್ತಾರಲ್ವ, ಅಂದರೆ ಅವರು ದೇವರು ಹೊತ್ಕೊಂಡಿದ್ದಾರೆ, ಅವರಿಗೆ ದೇವರು ಬರುತ್ತೆ, ಅವರೆಲ್ಲ ಹೇಳಿಕೆಗಳನ್ನು ಹೇಳ್ತಾರೆ, ಅವ್ರ ಹತ್ರ ಹೋದರೆ ಹೀಗೆ ಹೇಳ್ತಾರೆ, ಭವಿಷ್ಯ ಹೇಳ್ತಾರೆ, ಆ ಥರ ಇರ್ತಾರಲ್ವ, ದೇವ್ರು ಕೂರಿಸ್ಕೊಂಡಿರೋರು ಆ ಥರ ಹೇಳ್ತಾರಲ್ವ, ಅವ್ರ ಹತ್ರನೇ ಕರ್ಕೊಂಡು ಹೋಗಿ ಅಂಥೇಳಿ ಹೇಳಿದ್ದಾರೆ. ಹಾಗಾಗಿ ಅವ್ರ ಹತ್ರ ಕರ್ಕೊಂಡು ಹೋಗಿದ್ದಕ್ಕೆ ಅವರು ಏನು ಮಾಡಿದ್ದಾರೆ, ಅವರು ನೋಡಿಬಿಟ್ಟು ಇವರಿಗೆ ದೆವ್ವ ಬಂದಿದೆ ಅಂಥೇಳಿ ಅವರು ತಕ್ಷಣವೇ ಅವರ ಕೈ ಮೇಲೆ ಒಂದು ಎರಡು ಕರ್ಪೂರನ ಹಚ್ಚಿಬಿಟ್ಟು ಇಟ್ಬಿಟ್ಟಿದ್ದಾರೆ. ಅದನ್ನು ಬೀಳ್ಸೋಕ್ಕೂ ಬಿಡದೆ ಅದನ್ನು ಪೂರ್ತಿಯಾಗಿ ಉರಿಲಿಕ್ಕೆ ಬಿಟ್ಬಿಟ್ಟಿದ್ದಾರೆ. ನೋಡಿ, ಅದು ಉರಿದು ಈ ಥರ ಗಾಯ ಆಗಿದೆ. ಹಾಗಾಗಿ ಹೇಳ್ತಾ ಇದ್ದೀನಿ ಫ್ರೆಂಡ್, ದಯವಿಟ್ಟು ನೀವು ಕೂಡ ಮುಂಜಾಗ್ರತೆಯಿಂದ ಇರಿ. ಯಾರು ಕೂಡ ಈ ಥರ ದೇವರು ಬಂದಿರೋನ್ನ ನಂಬಿಕೊಂಡು ಈ ಥರ ಸಮಸ್ಯೆನ ಮಾಡ್ಕೋಬೇಡಿ. ಈ ಥರ ಸಮಸ್ಯೆ ಮಾಡ್ಕೊಳ್ಳೋದ್ರಿಂದ ನೋವು ಅನುಭವಿಸೋದು ನಾವೇ. ಯಾಕಂದರೆ ಈ ಥರ ತ್ರಿಶೂಲ ಚುಚ್ಚೋದು, ಕರ್ಪೂರ ಇಡೋದು, ಆ ಥರ ಯಾರು ಕೂಡ ಮಾಡ್ಕೊಳಕ್ಕೆ ಹೋಗಬೇಡಿ. ಸಮಸ್ಯೆನ ಮೈ ಮೇಲೆ ಎಳ್ಕೊಳಕ್ಕೆ ಹೋಗಬೇಡಿ. ಹಾಗಾಗಿ ಹೇಳ್ತಾ ಇದ್ದೀನಿ. ನೋಡಿ, ಇವರಿಗೆ ಕರ್ಪೂರ ಹಚ್ಚಿರೋದ್ರಿಂದ ಕೈ ಫುಲ್ಲು ಸುಟ್ಟೋಗಿದೆ. ಇದು ಈಗ 15 ದಿವಸದ ಮೇಲಾಯಿತು. 15 ದಿವಸದ ಮೇಲಾದರೂ ಕೂಡ 4-5 ಬಾರಿ ನಾವು ಈಗ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋದರೂ ಕೂಡ ಇವರಿಗೆ ಈ ಗಾಯ ಕ್ಯೂರ್ ಆಗ್ತಿಲ್ಲ. ಆದರೂ ಕೂಡ ಮತ್ತೆ ನಿನ್ನೆ ಸಂಜೆ ಅವ್ರಿಗೆ ತಡೆಯೋಕ್ಕಾಗದೆ ಮತ್ತೆ ಹಾಸ್ಪಿಟ್ಲಿಗೆ ಹೋದ್ವಿ. ಮತ್ತೆ ಹಾಸ್ಪಿಟ್ಲಿಗೆ ಹೋಗಿ ಈ ಥರ ಸೊಲ್ಯೂಷನ್ನ ಕೊಟ್ಟಿದ್ದರು. ಅಂದರೆ ಇದನ್ನು ವಾಶ್ ಮಾಡಲಿಕ್ಕೆ ಒಂದು ಸೊಲ್ಯೂಷನ್ನ ಕೊಟ್ಟಿದ್ದರು. ಹಾಗೆ ಅದನ್ನು ವಾಶ್ ಮಾಡಿ ನೋಡಿ, ಈ ಥರ ಗಾಯಕ್ಕೆ ಇದನ್ನು ಕ್ಲೀನ್ ಮಾಡ್ತಾಯಿದ್ದೀನಿ. ಕ್ಲೀನ್ ಮಾಡಿಬಿಟ್ಟು ಇದಕ್ಕೆ ಒಂದು ಆಯಿಂಟ್ಮೆಂಟ್ ಅಂಥೇಳಿ ಕೊಟ್ಟಿದ್ದಾರೆ, ಸಿಲ್ವರೆಕ್ಸ್ ಅಂಥೇಳಿ ಆಯಿಂಟ್ಮೆಂಟ್ ಕೊಟ್ಟಿದ್ದಾರೆ. ನೋಡಬೇಕು, ಅದರಿಂದನಾದರೂ ಈ ಗಾಯ ವಾಸಿ ಆಗುತ್ತೆ ಏನೋ ಅಂಥೇಳಿ. ನೋಡಿ, ಇದು ದಿನೇ ದಿನೇ ಹೆಚ್ಚಾಗ್ತಾನೇ ಇತ್ತು. ಹಾಗಾಗಿ ನಿನ್ನೆ ಮತ್ತೆ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಿದ್ರಿಂದ ಒಂದು ಸ್ವಲ್ಪ ನೋವು ಕಡಿಮೆ ಆಗಿದೆ ಅಂಥೇಳಿ ಹೇಳ್ತಿದ್ದಾರೆ. ನೋಡಬೇಕು ಫ್ರೆಂಡ್ಸ್. ನೋಡಿ, ಒಂದು ಏನೋ ಒಂದು ಮಾಡೋಕ್ಕೆ ಹೋಗಿ ಏನೋ ಒಂದು ಆಗಿಬಿಡುತ್ತೆ. ಹಾಗಾಗಿ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್, ದಯವಿಟ್ಟು ಎಲ್ಲರೂ ಮುಂಜಾಗ್ರತೆಯಿಂದ ಇರಿ. ಏನೇ ದೆವ್ವನಾದರೂ ಬರಲಿ, ದೇವರಾದರೂ ಬರಲಿ, ದಯವಿಟ್ಟು ಈ ಥರ ಸಮಸ್ಯೆನ ಯಾರೂ ಕೂಡ ಮಾಡ್ಕೊಳ್ಳೋಕೆ ಹೋಗಬೇಡಿ. ನೋಡಿ, ಒಂದು ಕಾಟನಿನ ಸಹಾಯದಿಂದ ಈ ಸೊಲ್ಯೂಷನ್ನ ಹಾಕಿ ಇದನ್ನು ಕ್ಲೀನಾಗಿ ಒರೆಸಿದ್ದೀನಿ. ಈಗ ಇದಕ್ಕೆ ಒರೆಸಾದ್ಮೇಲೆ ಈ ಥರ ಕಾಣಿಸ್ತಾ ಇದೆ. ನಿನ್ನೆ ಅಂತೂ ತುಂಬಾ ಅಂದರೆ ತುಂಬ ಅಂದರೆ ತುಂಬಾ ಗಾಯ ಕಾಣಿಸ್ತಾ ಇತ್ತು. ಇವತ್ತು ಒಂಚೂರು ಪರವಾಗಿಲ್ಲ. ಅದನ್ನು ನೋಡಿ ಈ ಒಂದು ವಿಡಿಯೋನ ಮಾಡಿ ಹಾಕೋಣ ಅಂಥೇಳಿ ನಾನು ಕೂಡ ವಿಡಿಯೋನ ಮಾಡಿ ಹಾಕ್ತಾಯಿದ್ದೀನಿ. ನೀವು ಕೂಡ ನೋಡಿ ತಿಳ್ಕೊಳ್ಳಿ ಅಂಥೇಳಿ, ಯಾರು ಕೂಡ ಈ ಥರ ಸಮಸ್ಯೆನ ಮಾಡ್ಕೋಬಾರ್ದು ಅಂಥೇಳಿಬಿಟ್ಟು ಈ ವಿಡಿಯೋನ ಮಾಡ್ತಾ ಇರೋದು. ನೋಡಿ, ಇವರಿಗೆ ಅಂದರೆ ಊಟನೂ ಕೂಡ ಒಬ್ಬರು ಮಾಡ್ಕೊಳಕ್ಕಾಗಲ್ಲ, ತಲೆ ಕೂಡ ಬಾಚ್ಕೊಳಕ್ಕಾಗಲ್ಲ, ಅವ್ರ ಕೆಲಸ ಅವ್ರಿಗೆ ಏನು ಮಾಡ್ಕೊಳಕ್ಕಾಗ್ತಿಲ್ಲ ಈ ಥರ ಸಮಸ್ಯೆ ಆಗಿರೋದ್ರಿಂದ. ಈ ಥರ ನಂಬೋದು ಹೆಚ್ಚಾಗಿ ಹಳ್ಳಿ ಕಡೆಯೇ. ನೋಡಿ, ಹಳ್ಳಿ ಕಡೆ ಜನ ತುಂಬಾ ಮೂಢನಂಬಿಕೆನ ನಂಬ್ತಾರೆ. ದಯವಿಟ್ಟು ಈ ಥರ ನಂಬೋದಕ್ಕೆ ಹೋಗಬೇಡಿ, ಈ ಥರ ಸಮಸ್ಯೆಗಳು ಉಂಟಾಗ್ತವೆ. ಈ ವಿಡಿಯೋನ ನೋಡಿದ ಮೇಲಾದರೂ ನೀವು ಅರ್ಥ ಮಾಡ್ಕೊಳ್ಳಿ ಅಂಥೇಳಿ ಹೇಳ್ತಾ ಇದ್ದೀನಿ. ದಯವಿಟ್ಟು ಎಲ್ರಿಗೂ ಕೈ ಮುಗಿದು ಕೇಳ್ಕೊಳ್ತಾ ಇದ್ದೀನಿ, ಈ ಥರ ಮಾತ್ರ ಯಾರು ಕೂಡ ಮಾಡ್ಕೊಳಕ್ಕೆ ಹೋಗಬೇಡಿ. ಆ ನೋವು ಅನುಭವಿಸ್ತಾ ಇರೋರಿಗೆ ಆ ನೋವಿನ ಅರ್ಥ ಗೊತ್ತಾಗುತ್ತೆ. ದಯವಿಟ್ಟು ಕೂಡ ಈ ಥರ ಯಾರು ಕೂಡ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಎಕ್ಸ್ಪೆಷಲಿ ಹಳ್ಳಿ ಕಡೆ ಜನ ತುಂಬಾ ನಂಬ್ತೀರ. ದಯವಿಟ್ಟು ಈ ಥರ ಯಾರು ಮಾಡಬೇಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಈ ಥರ ವಿಡಿಯೋ ನೋಡಿದ ಮೇಲೆ ಅಂದರೂ ಮುಂಜಾಗ್ರತೆಯಿಂದ ಇರಿ ಅಂಥೇಳಿ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ದಯವಿಟ್ಟು ಫ್ರೆಂಡ್ಸ್, ಯಾರು ಕೂಡ ಬೇಜಾರು ಆಗಬೇಡಿ. ಯಾಕಂದರೆ ಈ ಥರ ಸಮಸ್ಯೆ ಇದ್ದರೂ ಕೂಡ ವಿಡಿಯೋನ ಮಾಡಿ ಹಾಕ್ತಾಯಿದ್ದೀನಿ ಅಂಥೇಳಿ ಯಾರು ಕೂಡ ತಪ್ಪಾಗಿ ಕೂಡ ತಿಳ್ಕೊಬೇಡಿ. ಯಾಕಂದರೆ ಒಂದು ಮುಂಜಾಗ್ರತೆಯಿಂದ ಇರಿ ಅನ್ನೋದಕ್ಕೋಸ್ಕರ ಈ ವಿಡಿಯೋನ ಮಾಡ್ತಾ ಇರೋದು. ಆದಷ್ಟು ಬೇಗ ಈ ಗಾಯ ವಾಸಿ ಆಗಲಿ ಅಂಥೇಳಿ ದೇವ್ರ ಹತ್ರ ಬೇಡ್ಕೊಳ್ತಾ ಇದ್ದೀನಿ. ಫ್ರೆಂಡ್ಸ್, ನೀವು ಕೂಡ ಬೇಡ್ಕೊಳ್ಳಿ. ನಮ್ಮ ತಾಯಿಯ ನೋವನ್ನು ಕಡಿಮೆ ಮಾಡೋದಕ್ಕೋಸ್ಕರ ದೇವ್ರ ಹತ್ರ ಪ್ರಾರ್ಥನೆ ಮಾಡ್ಕೊಳ್ಳಿ. ಇಷ್ಟನ್ನು ತಿಳಿಸ್ತಾ ನಾನು ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ದಯವಿಟ್ಟು ಯಾರೂ ಕೂಡ ಕೆಟ್ಟದಾಗಿ ಕಮೆಂಟನ್ನು ಹಾಕಬೇಡಿ. ವಿಡಿಯೋನ ನೋಡಿ ಅರ್ಥ ಮಾಡ್ಕೊಳ್ಳಿ, ಮುಂಜಾಗ್ರತೆಯಿಂದ ಇರಿ ಅಂತ ಹೇಳಿ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.